Belur taluk ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಮಾಧ್ಯಮ ದಿನಾಚರಣೆ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ನಡೆಯಿತು. ಬೇಲೂರು ಪಟ್ಟಣದ ಬಸ್ ನಿಲ್ದಾಣ ಮುಂಭಾಗ ಇರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ನಡೆದ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಮಾಧ್ಯಮ ದಿನಾಚರಣೆ ಅಂಗವಾಗಿ ಪತ್ರಿಕಾ ಮಿತ್ರರಿಗೆ ಅಭಿನಂದನೆ ಸಲ್ಲಿಸಿ ಮಾತನಾಡಿದ ಶಾಸಕ ಸುರೇಶ್ ಅವರು, ಹಗಲು ಇರಳು ತಾಲೂಕಿನ ಅಭಿವೃದ್ಧಿಗೆ ಶ್ರಮಿಸುವ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ನಿಧಿಗೆ 20 ಲಕ್ಷಕ್ಕೂ ಹೆಚ್ಚು ಹಣವನ್ನು ತಮ್ಮ ಹಾಗೂ ಇತರ ಮೂಲಗಳಿಂದ ಸಂಗ್ರಹಿಸಿ ಕೊಡುವುದಾಗಿ ಹಾಗೂ ನಿವೇಶನ ರಹಿತ ಪತ್ರಕರ್ತರಿಗೆ ಆಶ್ರಯ ಯೋಜನೆಯಡಿ ನಿವೇಶನ ಮಾಡಲು ತಾವು ಈಗಲೂ ಬದ್ಧರಾಗಿದ್ದೇವೆ. ಆದರೆ ಕೆಲ ಪ್ರಭಾವಿ ರಾಜಕಾರಣಿಗಳು ತಮ್ಮ ಸ್ವಾರ್ಥದಿಂದ ನಿವೇಶನ ನೀಡಲು ಅಡ್ಡಗಾಲು ಹಾಕಿದ್ದಾರೆ. ನಿವೇಶನ ಹಂಚಿಕೆ ವಿಚಾರದಲ್ಲಿ ಸೇಡಿನ ರಾಜಕೀಯ ಮಾಡಬಾರದು. ಇಂತಹ ಭೂ ಮಾಫಿಯಾ ಮಾಡುವವರಿಗೆ ತಾವು ಅವಕಾಶ ನೀಡೋದಿಲ್ಲ ಅಂತ ಸ್ಪಷ್ಟಪಡಿಸಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಎಚ್ಪಿ ಮದನ್ ಗೌಡ ಮಾತನಾಡಿ, ತಾಲೂಕು ಪತ್ರಕರ್ತರ ಸಂಘ ತನ್ನದೇ ಛಾಪನ್ನ ರಾಜ್ಯದಲ್ಲಿ ಮೂಡಿಸಿದ್ದು, ಮುಂದಿನ ದಿನಗಳಲ್ಲಿ ಸದೃಢ ಸಂಘ ಕಟ್ಟಲು ಪ್ರತಿಯೊಬ್ಬ ಪತ್ರಕರ್ತರು ಕ್ರಿಯಾಶೀಲತೆಯಿಂದ ಕೆಲಸ ಮಾಡಬೇಕು ಅಂತ ತಿಳಿಸಿದರು. ಎಚ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಎಂಎ ನಾಗರಾಜ್ ಮಾತನಾಡಿ, ಬೇಲೂರು ತಾಲೂಕು ಪತ್ರಕರ್ತರ ಸಂಘವು ಉತ್ತಮ ಸುದ್ದಿಗಳನ್ನು ಬಿತ್ತರಿಸುವ ಮೂಲಕ ಜನಮನ್ನಣೆ ಗಳಿಸಿದೆ. ಪತ್ರಕರ್ತರ ಆರೋಗ್ಯ ನಿಧಿಗೆ ತಾವು 1 ಲಕ್ಷವನ್ನ ನೀಡುವುದಾಗಿ ತಿಳಿಸಿದರು. ಮಾಜಿ ಶಾಸಕ ಕೆಎಸ್ ಲಿಂಗೇಶ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಪತ್ರಿಕಾ ರಂಗದ ಗಂಧ ಗಾಳಿ ಇಲ್ಲದವರು ಶರವೇಗದಲ್ಲಿ ಓಡಾಡ್ತಾ ಇದ್ದಾರೆ. ಇದರಿಂದ ನೈಜ ಪತ್ರಕರ್ತರಿಗೆ ನಿಜಕ್ಕೂ ಕಷ್ಟವಾಗುವ ಹಿನ್ನೆಲೆ ರಾಜ್ಯ ಪತ್ರಕರ್ತರ ಸಂಘ ಈ ಬಗ್ಗೆ ಕಠಿಣ ನಿಯಮಗಳನ್ನು ತೆಗೆದುಕೊಳ್ಬೇಕು. ಬೇಲೂರು ಪತ್ರಕರ್ತರ ಸಂಘಕ್ಕೆ ನಾನು ಶಾಸಕರಾದ ಅವಧಿಯಲ್ಲಿ ಕ್ಷೇಮಾಭಿವೃದ್ಧಿಗೆ 5 ಲಕ್ಷವನ್ನ ನೀಡುವುದಾಗಿ ಘೋಷಣೆ ಮಾಡಿದ್ದು, ಈಗಾಗಲೇ 2 ಲಕ್ಷವನ್ನ ನೀಡಲಾಗಿದೆ. ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಹಣ ನೀಡುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಪತ್ರಕರ್ತರಾದ ರವಿಹೊಳ್ಳ, ದಿನೇಶ್ ಬೆಳ್ಳವಾರ, ಎಂ ರಮೇಶ್, ಸುನಿ ಪಡುವಳಲು, ಬಿಕೆ ರಮೇಶ್, ಬಿಆರ್ ಮಹೇಶ್, ವಿತರಕರಾದ ಸಚಿನ್ ಹಾಗೂ ಪ್ರವೀಣ್ ಕುಮಾರ್ ಅವರನ್ನ ಗೌರವಿಸಿ ಸನ್ಮಾನಿಸಲಾಯಿತು.
ನ್ಯಾಯಾಂಗ ಮೂರು ಬ್ರಹ್ಮ, ವಿಷ್ಣು, ಮಹೇಶ್ವರ ಇದ್ದಂಗೆ. ಇದನ್ನು ತಿಂತಕ್ಕಂಥ ನ್ಯಾಯಾಂಗ ಯಾವುದು ಅಂದರೆ ಅದು ಮಾಧ್ಯಮ ಒಂದು ವರ್ಗ ಅಂದರೆ ಅದಕ್ಕೆ ಮಹತ್ತರವಾದ ಯಾರು ಕಾರ್ಯಾಂಗದಲ್ಲಿ ಏನು ಮಾಡ್ತಾರೆ ಅದನ್ನು ಜನಸಾಮಾನ್ಯ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ನಮ್ಮ ಪತ್ರಿಕಾ ರಂಗ ಮಾಡುತ್ತೆ. ಕಾರ್ಯಾಂಗ ಏನು ಮಾಡುತ್ತೆ, ಕಾರ್ಯಾಂಗದಲ್ಲಿ ಏನು ಅಡೆತಡೆಗಳಿದೆ ಅದನ್ನು ಪತ್ರಿಕಾ ರಂಗ ಮಾಡುತ್ತೆ. ನ್ಯಾಯಾಂಗದಲ್ಲಿ ಸರಿಯಾದವರಿಗೆ ಶಿಕ್ಷೆ ಆಗಿದೆಯೋ ಶಿಕ್ಷೆ ಆಗಿಲ್ಲ ಅಂತಕ್ಕಂಥದ್ದನ್ನು ನಮ್ಮ ಪತ್ರಿಕಾ ರಂಗ ಮಾಡುತ್ತೆ. ಅಂದರೆ ಈ ಮೂರನ್ನು ತಿದ್ದಿ ತೀಡಿ ಕಟ್ಟಕಡೆಯ ಜನಸಾಮಾನ್ಯರಿಗೆ ನ್ಯಾಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು ಯಾವುದು ಅಂದರೆ ಅದು ಪತ್ರಿಕಾ ರಂಗ ಅಂತಕ್ಕಂಥದ್ದನ್ನು ನಾವು ಘಂಟಾಘೋಷವಾಗಿ ಹೇಳಬೇಕಾಗುತ್ತೆ. ಇರ್ಬೋದು, ಸಣ್ಣ ಪುಟ್ಟ ನ್ಯೂನ್ಯತೆಗಳಿರ್ಬೋದು, ಐದು ಬೆರಳು ಒಂದೇ ಸಮ ಇರೋದಿಲ್ಲ. ಆ ನ್ಯೂನ್ಯತೆಗಳ ಮಧ್ಯದಲ್ಲೂ ಸಹ ನ್ಯಾಯವನ್ನು ಎತ್ತಿರ್ತಕ್ಕಂಥದ್ದು 99 ಇದೆಯಲ್ವಾ, ಅದಕ್ಕೆ ನಾವು ಇತರ ಕೆಲವು ತಗೊಂಡು ಅದನ್ನು ಪರಿಶೀಲನೆ ಮಾಡಿ ಯಾವ ಹಂತದಲ್ಲಿ ಇದನ್ನು ಕೊಡ್ಬೋದು ಅಂತಕ್ಕಂಥದ್ದನ್ನು ನಾವು ಇದು ಮಾಡಿದ್ವಿ. ಖಂಡಿತವಾಗ್ಲೂ ನಮ್ಮ ಹಾಲಪ್ಪಣ್ಣವರು ಹೇಳಿದಂಗೆ ಅದನ್ನು ನಿರ್ವಹಣೆ ಮಾಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ. ಅದನ್ನು ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದನ್ನು ಅದನ್ನು ಮಾಡ್ತಕ್ಕಂಥದ್ದು. ಆದರೆ ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ, ಯಾಕಂದರೆ ಇವತ್ತು ಇರ್ತಕ್ಕಂಥದ್ದು ಬಹುತೇಕ 90% ಪತ್ರಿಕೋದ್ಯಮದವರು ತಾವಿರ್ತಕ್ಕಂಥದ್ದು. ಈ ಬೇಲೂರಿನ ಸುದ್ದಿಯನ್ನು ಮಾಡ್ತಕ್ಕಂಥ, ಬೇಲೂರಿನ ಅಂಕುಡೊಂಕುಗಳನ್ನ ತಿದ್ದತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಆಶ್ರಯ ಯೋಜನೆ ಅಂತಕ್ಕಂಥ ಇಲ್ಲಿ ಆಶ್ರಯ ಯೋಜನೆಯ ಸದಸ್ಯರುಗಳು ಇಲ್ಲಿದ್ದಾರೆ. ಇವತ್ತು ಬೇಲೂರಿಗೆ ಇತಿಹಾಸ ಇದೆ, ಬೇಲೂರಿನ ಜೂನಿಯರ್ ಕಾಲೇಜಿಗೂ ಇತಿಹಾಸ ಇದೆ. ಅಲ್ಲಿ ಸುಮಾರು 63 ಗುಡಿಸಲುಗಳಿದ್ದಾವೆ. ಆ ಗುಡಿಸಲುಗಳನ್ನು ಮುಕ್ತ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ರಾಯಪುರ ಸರ್ವೆ ನಂಬರ್ 19ರಲ್ಲಿ 192 ಸೈಟನ್ನು ಮಾಡಿ ಅಲ್ಲಿ
ಅದಕ್ಕೆ ನೀವು ಸ್ವಲ್ಪ ಕೈವಾಡ ಆಗ್ತಕ್ಕಂಥದ್ದನ್ನ ಅದ್ರ ಬಗ್ಗೆ ಗಮನ ಹರಿಸ್ತಕ್ಕಂಥ ಕೆಲಸ ಸಂಘದ ಮಾಡ್ತಕ್ಕಂಥದ್ದು ಕೆಲಸ ತೆಗೆದುಕೊಳ್ಬೇಕು. ಅದರಲ್ಲೂ ಸಹ ಈಗ ಯಾವುದೇ ಪರ್ಮಿಷನ್ ಎಲ್ಲ ಯುವಕರು ವರ್ಗ ಮಾಡಿರ್ತಾರೆ. ಅದು ಒಂದು ಏನಾದ್ರು ಸುಮ್ಮನೆ ಬಿಡ್ತಾ ಇರೋದು ಬಂಡಿಯ ಅವ್ನು ಯಾರ ಸಮೀರ್ ಅಂತ ಅವನು ಧರ್ಮಸ್ಥಳಕ್ಕೆ ಏನ್ರಿ ಸಂಬಂಧ? ನಾವು ಅಜ್ಮೀರ್ಗೆ ಹೋಗಿ ಏನಾದ್ರು ನಾವು ನಮ್ಮ ಸಮಾಜದಲ್ಲಿ ಏನಾದ್ರು ಹೋಗಿ ಅಲ್ಲೇನಾದ್ರು ಆಯ್ತು ಅಂತ ಕೆತ್ತಕ್ಕೆ ಹೋಗ್ತೀವ? ಮಕ್ಕಳಲ್ಲಿ ಏನಾಯ್ತು ಅಂತ ನಾವೇನಾದ್ರು ಗೆಲ್ಲಿಗೆ ಕೊಡಕ್ಕೆ ಹೋಗ್ತೀವ? ಅವ್ರ ಲಿಮಿಟೇಷನ್ ಗೊತ್ತಿರಬೇಕು. ಒಂದು ಕೆಲವು ಟೈಮು ಪತ್ರಿಕೆಯವ್ರು ಕೇಳ್ತಿರ್ತಾರೆ, ಅಣ್ಣ ಈಗ ಏನಾಗಿದೆ ಅದನ್ನು ಹೇಳಿದ್ರೆ ರಿಪೀಟ್. ಈಗ ಜನರು ಸುಮ್ಮನೆ ಇದಾರ, ಆಕ್ರೋಶ ವ್ಯಕ್ತಪಡಿಸ್ತಾರೆ, ಕಲ್ಲು ಹೊಡಿತಾರೆ ಅಂತ ಇವರೇ ಕೇಳೋದು, ಅದಕ್ಕೆ ಉತ್ತರ ಕೊಡೋದು, ಕಲ್ಲು ಹೊಡೆಯೋದು ಮಾಡೋಂಥದ್ದು ನಾವು ಬಹಳಷ್ಟು ಜನ ನೋಡ್ತಕ್ಕಂಥದ್ದನ್ನ ನಾವು ಟಿವಿ ಮಾಧ್ಯಮದಲ್ಲಿ ನೋಡ್ತೇವೆ.
ಇವತ್ತು ನನ್ನ ಬರಮಾಡಿಕೊಂಡು ನಾನು ನಿನ್ನೆ ಫೋನ್ ಮಾಡಿದಾಗ ಸ್ನೇಹಿತರು ಗಣೇಶ್ ಫೋನ್ ಮಾಡಿದಾಗ ಗೊತ್ತು, ಈ ಬ್ಯಾನರ್ನಲ್ಲಿ ನಮ್ದೆಲ್ಲ ಹಾಕಿ ನಮ್ಮ ಸನ್ಮಾನ ಲಿಂಗೇಶ್ ಅಣ್ಣನವರು, ಮದನ್ ಗೌಡರು ನನ್ನ ಅಭಿನಂದಿಸಿದ್ದಾರೆ. ಮತ್ತೊಮ್ಮೆ ನಿಮಗೆ ನಾವು ಋಣಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಪತ್ರಿಕೋದ್ಯಮದ ಜೊತೆ ಸದಾ ನಾನು ಇರ್ತೀನಿ. ಇವತ್ತು ಆ ನಿಧಿಗೆ ನಮ್ಮ ಜಿಲ್ಲಾ ಬ್ಯಾಂಕ್ ಕಡೆಯಿಂದ ನಮ್ಮ ಏನು ಅನುದಾನದಲ್ಲಿ 1 ಲಕ್ಷ ರೂಪಾಯಿಗಳನ್ನು ನಾನು ನಾಳೆ ನಾಡಿದ್ದಲ್ಲಿ ನಮಗೆ ಕೊಡಿಸ್ತೀನಿ ಅಂತ ಹೇಳ್ತಾ ಮದನ್ ಗೌಡರ ಆದೇಶ, ಮದನ್ ಗೌಡರು ಕೂತ್ಕೊಂಡು ಹೇಳಿದರು, ಆದರೆ ಸಹಕಾರ ಕೊಡಿ ನಮ್ಮ ಪತ್ರಕರ್ತರ ಸಂಘಕ್ಕೆ ಅಂತ. ಹಾಗಾಗಿ 1 ಲಕ್ಷ ಈ ಪ್ರಮಾಣದಲ್ಲಿ ಕೊಡ್ತೀವಿ. ಇದನ್ನ ತಾವು ಕಾರ್ಯದರ್ಶಿಯವರು ನಾಳೆ ಅದೊಂದು ಲೆಟರ್ ಕೊಟ್ಟರೆ ನಿಮಗೆ 2-3 ಡೇಸಲ್ಲಿ ಅದು ನಿಮ್ಮ ಸಂಘಕ್ಕೆ ಬ್ಯಾಂಕ್ ಅಕೌಂಟಲ್ಲಿ ಹಾಕಿಕೊಟ್ರೆ ಕೊಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಕೂಡ ಮದನ್ ಗೌಡರ ಸಹಕಾರದೊಂದಿಗೆ, ನಿಮ್ಮೆಲ್ಲರ ಸಹಕಾರದೊಂದಿಗೆ ಏನು ನಾವು ಅನೇಕ ಹುದ್ದೆಗಳನ್ನ.
ಅಂದರೆ ಮಾಸಾಶನ ತಿಂಗಳಿಗೆ 15,000 ರೂಪಾಯಿ ಕೊಡ್ತಾ ಇದೆ ಸರ್ಕಾರ. ಅದು 3,000 ರೂಪಾಯಿ ಇದ್ದನ್ನು 15,000 ರೂಪಾಯಿ ತಂದದ್ದು ಸಿದ್ದರಾಮಯ್ಯ. ಇವತ್ತು ತಿಂಗಳಿಗೆ 15,000 ರೂಪಾಯಿ ಮಾಸಾಶನ ನಮ್ಮ ಅನೇಕ ಪತ್ರಕರ್ತರಿಗೆ ಸಿಗ್ತಾ ಇದೆ. ಅನೇಕ ಪತ್ರಕರ್ತರು 15,000 ರೂಪಾಯಿ ಬಹಳ ಏನು ದೊಡ್ಡ ದುಡ್ಡಲ್ಲ ಅಂತ ನಾವು ಅಂದ್ಕೊಳ್ತೀವಿ. ನಿವೃತ್ತಿ ಆದಂತಹ ಪತ್ರಕರ್ತರಿಗೆ ಎಷ್ಟು ಅನುಕೂಲ ಆಗುತ್ತೆ ಅಂತ ಅವರೇ ಹೇಳ್ತಾರೆ, ನಾವು ಮಾತ್ರೆಗಳಿಗೆ, ನಾವು ತೆಗೆದುಕೊಳ್ಳುವಂತಹ ಔಷಧಿಗಳಿಗೆ ಉಪಯೋಗಕ್ಕೆ ಬರ್ತಾ ಇದೆ ಅಂತ ಹೇಳಿ. ಹಾಗಾಗಿ ಕೊಡುವಂತಹ ಒಂದು ಈ ರೀತಿಯಾದಂತಹ ವ್ಯವಸ್ಥೆಗಳಲ್ಲಿ ಅದಕ್ಕೆ ನಾನು ಸುರೇಶ್ ಅವರಿಗೆ ವಿನಂತಿ ಮಾಡಿದ್ದೇನೆ ಅಂದರೆ, ಕ್ಷೇಮ ನಿಧಿ ಯಾಕೆ ಬೇಕು ಅಂತ ಹೇಳಿದ್ರೆ, ಇವರೆಲ್ಲ ಆಡ್ತಾರೆ ಅದೆಲ್ಲ. ಈಗ ಸಿದ್ದರಾಮಯ್ಯ ಅವರು ನಮ್ಮ ಪತ್ರಕರ್ತರಿಗೆ ಏನೋ ಒಂದು ಸಣ್ಣ ಸಹಾಯನೂ ಕೂಡ ಮಾಡಲ್ಲ ಅವರು ಹೇಳ್ಬೇಕು ಅಂದ್ರೆ. ಯಾಕಂದ್ರೆ ಅಷ್ಟು ಅವ್ರಿಗೆ ಕಾರಣ ಕೊಡ್ತಾರೆ, ಇಲ್ಲ ಅಂತಲ್ಲ, ಪ್ರತಿದಿನ ಕೊಡ್ತಾನೆ ಇರ್ತಾರೆ. ಪತ್ರಕರ್ತರಿಗೆ ಯಾವತ್ತೂ ಅನ್ಯಾಯ ಮಾಡಿಲ್ಲ ಅವರು. ಇಡೀ ಕರ್ನಾಟಕದಲ್ಲಿ ಪತ್ರಕರ್ತರಿಗೆ ಏನಾದರೂ ಹೆಚ್ಚು ಅನುಕೂಲ ಆಗಿದ್ರೆ ಅದು ಸಿದ್ದರಾಮಯ್ಯನವರ ಕಾಲದಲ್ಲಿ. ವಿತರಕರಿಗೆ ಅಂತ ಹೇಳಿ 2 ಕೋಟಿ ರೂಪಾಯಿಗಳನ್ನ ವಾರ್ತಾ ಇಲಾಖೆಯಲ್ಲಿ ಇಟ್ಟಿದ್ದಾರೆ. 2 ಕೋಟಿ ರೂಪಾಯಿ ವಿತರಕರಿಗೋಸ್ಕರ. ನಮ್ಮ ಪತ್ರಕರ್ತರ ಸಂಘಕ್ಕೆ 5 ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದಾರೆ ರಾಜ್ಯ ಸಂಘಕ್ಕೆ, ಭವನ ನಿರ್ಮಾಣ ಮಾಡಿ ಅಂತ.